ನಮಸ್ಕಾರ ವೀಕ್ಷಕರೇ, ವಾತ್ಸಲ್ಯ ಪಾಕಶಾಲೆಗೆ ತಮಗೆಲ್ಲ ಸ್ವಾಗತ. ಇವತ್ತು ವಾತ್ಸಲ್ಯ ಪಾಕಶಾಲೆಯಲ್ಲಿ ಬೇಕರಿಯಲ್ಲಿ ಸಿಗೋ ಭಾಕರ್ವಡಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಮೊದಲಿಗೆ ಮಸಾಲ ರೆಡಿ ಮಾಡೋಣ. ಒಂದು ಸ್ಪೂನ್ನಷ್ಟು ಗಸಗಸೆ, ಎರಡು ಸ್ಪೂನ್ನಷ್ಟು ಜೀರಿಗೆ, ಬಡೆ ಸೊಪ್ಪು ಒಂದೂವರೆ ಸ್ಪೂನು, ಎರಡು ಸ್ಪೂನ್ನಷ್ಟು ಕೊತ್ತಂಬರಿ ಕಾಳು, ಶುಂಠಿ ಒಂದೆರಡು ಇಂಚು, ಎಳ್ಳು ಎರಡು ಸ್ಪೂನು, ನಾಲ್ಕು ಲವಂಗ, ಒಂದು ಸ್ಪೂನ್ನಷ್ಟು ಕಾಳುಮೆಣಸು, ಹಾಗೆ ಕೊಬ್ಬರಿ ತುರಿ, ರುಚಿಗೆ ಉಪ್ಪು, ಅರಿಶಿಣದ ಪುಡಿ ಒಂದು ಸ್ಪೂನು, ಹಿಂಗೆ ಒಂದು ಸ್ಪೂನು, ಹಾಗೆ ಕೆಂಪು ಅಚ್ಚ ಖಾರದ ಪುಡಿ ಒಂದು ಸ್ಪೂನು. ಈಗ ನಾನಿಲ್ಲಿ ಎರಡು ಬೌಲ್ ಮೈದಾಗೆ ಸ್ವಲ್ಪ ಅಜ್ವಾನನ ತಿಕ್ಕಿ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿ ನಾಲ್ಕು ಸ್ಪೂನ್ನಷ್ಟು ರಿಫೈನ್ಡ್ ಆಯಿಲ್ನ ಸೇರಿಸಿ ಚೆನ್ನಾಗಿ ಹಿಟ್ಟನ್ನು ಈ ಥರ ಮುದ್ದೆ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ನಂತರ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮೃದುವಾದ ಕೈಯಿಂದ ಹಿಟ್ಟನ್ನು ನಾದ್ಕೊಳ್ಬೇಕು. ಹಿಟ್ಟು ಈ ಹದಕ್ಕಿರಬೇಕು. ಚೆನ್ನಾಗಿ ಎಣ್ಣೆನ ಗ್ರೀಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ನೆನೆಯೋದಕ್ಕೆ ಬಿಡಬೇಕು. ನಾವಿಲ್ಲಿ ಮೊದಲೇ ತೆಗೆದುಕೊಂಡ ಮಸಾಲೆನ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಈಗ ಶುಂಠಿನ ಕುಟಾಣಿಯಲ್ಲಿ ಹಾಕಿ ಕುಟ್ಕೊಂಡು ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಈ ಮಸಾಲೆ ಸ್ವಲ್ಪ ತರ್ತರಿಯಾಗಿಯೇ ಇರಬೇಕು. ಇಲ್ಲಿ ನೀವು ನೋಡ್ಬೋದು ಈ ಥರ. ಈ ಮಸಾಲೆನ ನೀವು ಸ್ವಲ್ಪ ಬಿಸಿ ಮಾಡಿಕೊಂಡು ಕೂಡ ಪುಡಿ ಮಾಡ್ಕೋಬೋದು, ಹಾಗೇನೂ ಪುಡಿ ಮಾಡ್ಬೋದು. ನಾನಿಲ್ಲಿ ಇಮ್ಲಿ ಸಾಸನ್ನ ರೆಡಿಮೇಡಾಗಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇದನ್ನು ಮನೆಯಲ್ಲೂ ಕೂಡ ಮಾಡ್ಕೋಬೋದು. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಈ ಥರ ಇಂಬ್ಲಿ ಸಾಸನ್ನ ತಗೊಂಡು ಈಗ ಇಲ್ಲಿ ಹಿಟ್ಟು ನೆಂದಾಗಿದೆ. ಸ್ವಲ್ಪ ಹಿಟ್ಟನ್ನು ತಗೊಂಡು ನಾವು ಚೆನ್ನಾಗಿ ತೆಳುವಾಗಿ ಇದನ್ನು ಲಟ್ಟಿಸ್ಕೋಬೇಕು. ಚೆನ್ನಾಗಿ ತೆಳುವಾಗಿ ಲಟ್ಟಿಸ್ಕೊಂಡಾದಮೇಲೆ ನಾವು ಇಮ್ಲಿ ಸಾಸನ್ನ ಇದಕ್ಕೆ ಚೆನ್ನಾಗಿ ಎಲ್ಲ ಕಡೆ ಹಡ್ಕೋಬೇಕು. ನಂತರ ನಾವು ಮಾಡಿಟ್ಟುಕೊಂಡಿರೋ ಭಾಕರ್ವಡಿ ಮಸಾಲಾನ ಇದ್ರ ಮೇಲೆ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ನಂತರ ಚೆನ್ನಾಗಿ ಇದನ್ನು ರೋಲ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಈಗ ಇಲ್ಲಿ ನೋಡ್ಬೋದು ಭಾಕರ್ವಡಿ ರೆಡಿಯಾಗಿದೆ. ನಾವು ಆಯಿಲ್ನ ಚೆನ್ನಾಗಿ ಕಾಯಿಸ್ಕೊಂಡು ಫ್ಲೇಮ್ನ ಲೋನಲ್ಲಿಟ್ಟು ಭಾಕರ್ವಡಿನ ಎಣ್ಣೆಗೆ ಹಾಕ್ಕೊಂಡು ಲೋ ಫ್ಲೇಮ್ನಲ್ಲಿ ಇದನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಕರೆದುಕೊಳ್ಬೇಕು. ಈಗ ಬೇಕರಿ ಸ್ಟೈಲ್ ರುಚಿಯಾದ ಭಾಕರ್ವಡಿ ರೆಡಿ.